ಹಾಯ್.
ಹಾಯ್ ಅಂದ್ ಮುಂದಿದ್ರೆ ಹೇಳು ಮುಂದಕ್ಕೆ.
ದೇವಸ್ಥಾನಕ್ಕೆ ಹೋಗೋದು.
ಅದನ್ನೇ.
ಯಾವ ದೇವಸ್ಥಾನ ಅಂದ್ರೆ ಬನಶಂಕರಮ್ಮನ ದೇವಸ್ಥಾನ.
ಹ್ಞೂ.
ಮೊನ್ನೆ ಜಾತ್ರೆ ದಿನ ಹೋಗಿದ್ದಿಲ್ಲ ಇದಕ್ಕೆ.
ಹ್ಞೂ.
ಹಣ್ಣುಕಾಯಿ ಮಾಡಿಸಿಲ್ಲ ಅಂದು ಇವತ್ತು ಮಾಡಿಸಿ ಬರಕ್ಕೆ ಹೊಂಟಿವಿ.
ಹ್ಞೂ.
ಹ್ಞೂ, ಬಾಗ್ಲಾಕಿರ್ತೈತಿ ಏನಪ್ಪ.
ಹ್ಞೂ, ಬಾಗ್ಲಾಕಿರ್ತೈತಿ ಅನ್ನಿಸ್ತತಿ. ಬಾಗ್ಲಾಕಿದ್ರೆ ನಾವೇ ಕಾಯಿ ಹೊಡ್ಕೊಂಡು ಪೂಜೆ ಮಾಡ್ಕೊಂಡು ಬರೋದಷ್ಟೆ. ಹೋಗೋಣ? ಹ್ಞೂ, ಬಾಗ್ಲಾಕ ಲೈಟ್ ಇರಲಿ. ಇಲ್ಲಿ ದೀಪ ಬೇರೆ ಹಚ್ಚತ್ತರ.
ಗ್ಯಾಸ್ ಆಫ್ ಮಾಡಿದ್ದೆ.
ಹ್ಞೂ.
ಎರಡು ದೇವಸ್ಥಾನಕ್ಕೆ ಹೋಗಿ ಬಂದು ಇವತ್ತಿನ ಇವತ್ತಿನ ತಿಂಡಿ ಚಪಾತಿ ಮತ್ತು ಪಲ್ಯ ಮಾಡಿದ್ದೆ. ಅದನ್ನು ತಿಂದ್ಕೊಂಡು ಸ್ವಲ್ಪ ಹೊನ್ನಾಳಿಲಿ ಕೆಲಸ ಇತ್ತು, ಹಾಗಾಗಿ ಹೊನ್ನಾಳಿಗೆ ಹೋಗಬೇಕಾಗಿತ್ತು. ಅಲ್ಲಿ ಹೋದ್ಮೇಲೆ ತೋರಿಸ್ತೀನಿ ನಿಮಗೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.
ಚೆನ್ನಾಗೈತಲ್ಲ.
ಹ್ಞೂ, ಒಂದೊಂದ್ಸಲ ನೀರೇ ಇರಲ್ಲ, ಒಂದೊಂದ್ಸಲ ಎಷ್ಟು ನೀರು ತುಂಬಿರ್ತದಲ್ಲ.
ವಿಚಿತ್ರ ಏನ್ ಗೊತ್ತಾ?
ಹಾಂ.
ಮಳೆಗಾಲದಾಗ ಕೆರೆ ತುಂಬಲ್ಲ ಇದು. ಮಳೆಗಾಲ ತುಂಬಿದಾದ್ಮೇಲೆ ನೆಕ್ಸ್ಟ್.
ಬ್ಯಾಸ್ಗೆ.
ಜಾಸ್ತಿ ಕೆರೆ ಇಲ್ಲ, ಯಾವಾಗೂ ಅಷ್ಟೇ. ಮಳೆಗಾಲ ನೀರಿರಲ್ಲ ಈ ಕೆರೆ ಒಳಗೆ.
ಅದೇ ನಾನು ನೋಡಿನಲ್ಲೇ, ಒಂದೊಂದ್ ಪುಟ್ಟ ನೀರೇ ಇರಲ್ಲ.
ಇಲ್ಲಿ ಕಾಣ್ತಾ ಇಲ್ಲ, ಅಲ್ಲಿ ಮುಂದೆ ಹಂಗೆ ಕಾಣಿಸ್ತದೆ. ಸ್ವಲ್ಪ ಸ್ವಲ್ಪ ಕಾಣಿಸ್ತದೆ. ಅಲ್ಲ, ಕಾಣಿಸ್ತದೆ. ಮಳೆಗಾಲದಲ್ಲಿ ನೀರಿರಲ್ಲ ಇಲ್ಲಿ.
ಹೊನ್ನಾಳಿಲಿ ಸ್ವಲ್ಪ ಕೆಲಸ ಇತ್ತು, ಅದೆಲ್ಲ ಮುಗಿಸ್ಕೊಂಡು ಎಗ್ ರೈಸು ಮತ್ತು ಕಬಾಬ್ ತಿಂದ್ವಿ. ಅಲ್ಲಿ ಕುಸ್ತಿ ಪಂದ್ಯಕ್ಕೆ ರೆಡಿ ಮಾಡಿದರು, ಅಂದರೆ ಮಾರಿ ಹಬ್ಬ ಇದೆ ಅಂತೆ, ಹಾಗಾಗಿ ಕುಸ್ತಿ ಪಂದ್ಯಕ್ಕೆ ರೆಡಿ ಮಾಡಿದರು. ಇದೇ ಫಸ್ಟ್ ಟೈಮ್ ನಾನು ನೋಡಿದ್ದು, ಹಾಗಾಗಿ ಒಂದು ವಿಡಿಯೋ ಮಾಡಿಕೊಂಡೆ. ನೋಡಿ, ಇಲ್ಲೆಲ್ಲ ಎಗ್ ರೈಸ್ ಅಂಗಡಿಗಳಿದ್ವು, ಎಲ್ಲ ಅಂಗಡಿನೂ ತೆಗೆಸ್ಬಿಟ್ಟು ಇಲ್ಲಿ ಈ ಥರದ ಫಂಕ್ಷನ್ನ ಇಟ್ಕೊಂಡಿದ್ರು.
ತೋರ್ಸು.
ಏನು?
ಗಡ್ಡೆ ಗಿಡ.
ತೋರ್ಸು. ಇದನ್ನ ತಗೊಂಡಿದ್ಕ ಅಲ್ಲಿ ನನಗೆ ಮರ ಕೇಳಕತ್ತೇನ ಅವನು.
ಮತ್ತು ನೀನು ಅಷ್ಟಕ್ಕೊಂದು ತಗೊಂಡು ಹಂಗೆ ಹಿಡ್ಕೊಂಬಂದ್ರೆ ಕೇಳಲ್ಲ ಮಾರಕ್ಕೆ ಅಂತ.
ನಂಗೆ ಇಷ್ಟ ಅಂತ ತಗೊಂಡೆ ಇಷ್ಟ.
ನಾನು ಹೇಳ್ದೆ ತಗೊಳಬೇಕಾರೇನೆ ಮಾರಕ್ಕೆ ಹೋಯ್ತಿದೀಯ ಅಂತ.
ಹ್ಞೂ, ಹೌದಾ?
ಹ್ಞೂ.
ಆದರೂ ಇನ್ನೂ ಒಂದು ಗಂಟೆ ನಿಂತಿದ್ರೆ ಕುಸ್ತಿ ನೋಡ್ಕೊಬೋದಿತ್ತು, ಚೆನ್ನಾಗ್ತಿತ್ತು.
ಹ್ಞೂ.
ಎತ್ತಲ್ಲ ಅಷ್ಟೆ.
ಹೌದು.
ಹ್ಞೂ.
ಹ್ಞೂ.
ಅಲ್ಲ, ಅಕ್ಷರ ಐವತ್ತು ಚೀಲ ಸಿಮೆಂಟ್ ಐತಿ.
ನೋಡ್ಕೊಂಬಂದ್ಯಾ?
ಅವ ಅಣ್ಣ ಫೋನ್ ಮಾಡಿತ್ತು. ನಾನು ಅಲ್ಲಿ ಕಲ್ಲಂಗಡಿ ಹತ್ರ ಹೋಗಿದ್ದೆ, ಟೈಲ್ಸ್ ಕಲ್ಲು.
ಬಾ ಮತ್ತೆ ಹೋಗಿ ಬರೋಣ.
ಕಡ್ಲಿ ಗಿಡ ತಗೋ.
ಟೈಲ್ಸ್ ಅಂಗಡಿಗೆ ಹೋಗಿ ಬಂದ್ಯಾ?
ಹ್ಞೂ, ಏನು ರೇಟ್ ಬರೋಬ್ಬರಿ ಇರ್ತಾನೆ ನೋಡಿ ಅವನು.
ಏನಂತಂದರು? ಎಷ್ಟು ಹೇಳ್ತಿದ್ದಾರೆ?
ಬರೀ ನಾನು ಆರು ಚಿತ್ರ ಹೇಳಿದ್ದೆ, ಮೂವತ್ತೈದು ಸಾವಿರ ರೂಪಾಯಿ ಲೆಕ್ಕ ಕೇಳ್ತಾನ.
ಹ್ಞೂ. ಕಲ್ಲಿಗ?
ಬರೀ ಆರು ಚದ್ರಕ್ಕಷ್ಟೇ, ಫ್ಲೋರಿಂಗಿಗೆ ಅಷ್ಟೇ, ವಾಲ್ ಟೈಲ್ಸ್ ಎಲ್ಲ.
ಇದು ಅಡುಗೆ ರೂಮು ದೇವ ಇದು ಎಲ್ಲ ಎಲ್ಲ ಸೇರಿ ಹೇಳ್ದೆ ಮೂವತ್ತೈದು ಸಾವಿರ ಅನ್ನ.
ನಾ ಅದನ್ನ ಸೇರಿ ಹೇಳಿದ್ದು, ಬರೀ ನೆಲಕ್ಕಷ್ಟೇ.
ಹ್ಞೂ, ಕಮ್ಮಿ ಆಕತ್ತೇನಾ ಇದು?
ಪಂಚ
ನಾವು ಬರೀ ಇದು ಹಾಲಿಗೆ ಮತ್ತು ಮುಂದ್ಗಡೆ.
ಹಾಲಿಗೆ ಅಷ್ಟೇ ಪಿ, ಮುಂದ್ಗಡೆ ಫ್ಲೋರಿಂಗ್ ಕಲ್ಲು ಬೇರೆ ಥರದ್ದು.
ಅದೇ ತೊಟ್ಟಿ ಹತ್ರ ಕಲ್ಲು ಹಾಕ್ಸೋಕ್ಕೆ.
ಹ್ಞೂ, ಅದು ಪಾರ್ಕಿಂಗ್ ಕಲ್ಲು ಅಂತ ಬೇರೆ ಸಿಗ್ತತಿ, ಕಪ್ಪು ಕಲ್ಲು.
ಹ್ಞೂ, ಎಲ್ಲ ಒಂದೇ ಹಾಕತ್ತೆ ತಗೊಳಪ್ಪಿ. ಈಗ ನಾವು ಅಲ್ಲಿಗೆ ಹೋಗಿ ಅಲ್ಲಿ ಚಾಯ್ಸ್ ಮಾಡಿ ಅಲ್ಲಿ ಊಟ ತಿಂಡಿ.
ಬಾತ್ರೂಮ್ ಕಲ್ಲಿಲ್ಲ ಅವನು ಏನಂತಾನೆ ಗೊತ್ತಾ, ಇದ್ರಾಗ ನಾವು ಇದು ಮಾಡ್ಬೋದು, ಇಂಥದ್ರೊಳಗೆ ಕಂಪ್ಯೂಟ್ರ್ ಒಳಗೆ ತೆಗೆದು ಕೊಡ್ತೀವಿ, ಅದು ಮನೆ ದೇವ್ರ ಫೋಟೋನು ಅದನ್ನ ಅಂದರು.
ಹಾಂ. ಹ್ಞೂ. ಹ್ಞೂ.
ನೀವು ಫೋಟೋ ಒಳ್ಳೆ ಫೋಟೋ ಹಾಕ್ರಿ, ಅದನ್ನ ಪ್ರಿಂಟ್ ತೆಗೆದು ಕೊಡ್ತೀನಿ ಅಂತ ಅಂದ. ಬಾತ್ರೂಮಿಗೆ ಯಾವ್ದು ಸೆಟ್ಟಿಂಗ್ ಹಾಕೋತಿ ಅದನ್ನ ಕಲ್ಲು ನಾನು ತೆಗೆಸ್ಕೊಡ್ತೇನೆ ಅಂತಾರೆ. ಅದನ್ನ ಅಂತ ಅಂತವನ್ನ
ಏನು?
ಕಲ್ಲು
ಅದೇ ಇದಕ್ಕೆ ಒಳಗಿನ
ಒನ್ ಬೈ ಫೋರ್ ಒಂದು ಅಂತ ಬಾತ್ರೂಮಿಗೆ.
ಒಳಗಿಂದಕ್ಕೆ ಹಾಕ್ಸೋಣ, ಹೊರಗಿಂದಕ್ಕೆ ನಮ್ಮಮ್ಮರವು ಮತ್ತು ನಮ್ಮವು ಉಳಿತಾವಲ್ಲ ಯಾವರ.
ಏಯ್ ಫ್ರಂಟಿಗೇನೋ ಒಂದು ಬಾಕ್ಸ್ ತರ್ಬಲ್ಲೆ ತರಲೇಬೇಕು ನಾವು.
ಫ್ರಂಟಿಗಂದರೆ ಅದು ತರ್ಬೇಕು ಬಿಡು.
ಮತ್ತು
ಅಲ್ಲಿ ಒಂದು ನಿಂತಿರೋ ಗಣಪತಿದೊಂದಾ.
ನಲ್ವತ್ತ್ಮೂರಿಂದ ನಲ್ವತ್ತೈದು black colour
ಹ್ಞೂ ಹ್ಞೂ
two by four ಕಲ್ಲು ನಲ್ವತ್ತೈದು.
ನೋಡೋಣ ತಗೋ, ಒಂದು ರೇಟಿಗೆ ಬರ್ತಾರೆ ಏನಾದರೆ ಒಂದೇ ರೇಟ್ ಹೇಳ್ತಾರೆ ಅವರೇನೋ.
ಚೆನ್ನಾಗದಾವ ಕಲ್ಲು, ಚೆನ್ನಾಗದಾವ ಕಲ್ಲು. ಹೋಗಿ ನೋಡ್ಕೊ, ಇವ್ರನ್ನ ಗಂಡ ಹೆಂಡ್ತಿ ಕರ್ಕೊಂಡು ಹೋಗಿ ಹೋಗಿ ನೋಡ್ಕೋಬೇಕು.
ಹ್ಞೂ ಹ್ಞೂ ಹೋಗ್ಬರೋಣ ಬಾ.
ಒಬ್ಬರನ್ನ ಒಂದೆರಡು ಗಿಡ ಕಿತ್ಕೊಳ್ಳಿ. ನಾನು ಅಲ್ಲಿಂದ ತಿನ್ಬೇಕಂತ ತಗೊಬಂದಿದ್ದು.
ಮತ್ತೇನು ಒಸಿಯೋಕೆ ಎತ್ತೇಳ್ತಿದ್ದೀನಿ, ತಿನ್ನು.
ಹ್ಞೂ ಅಲ್ಲಿಂದ ಗಾಡಿ ಹಿಡ್ಕೊಂಡೆ, ಅಲ್ಲಿಂದ ನ್ಯಾಮತಿಗೆ ಹೋದೆ
ತಕ ಅಲ್ಲಿ ಹೋಗಿ ತಿನ್ನಂತೆ ಒಂದ್ನಾಲ್ಕು ಅಲ್ಲಿ ಜನ ಇರ್ತಾರೆ.
ಅಂತ ನಾನು ನೋಡು.
ಎಂಥ ಹಣ್ಣು ಎಂಥ ಹಣ್ಣು? ಅಯ್ಯ ಅವ ಬಾರೆ ಹಣ್ಣು ಯಾಕೆ ತಂದೆಪ್ಪಿ? ನಾನು ತಿನ್ನೋದೇ ಇಲ್ಲ, ನೀನೇ ತಿನ್ಬೇಕು ನೋಡು.
ತಿನ್ನೆ
ಅವು ಅಷ್ಟೊಂದು ತಂದೀಯ? ಹ್ಞೂ
ತಿಂತಿ ಅಂತ ತಂದೆ.
ಬಾರೆ ಹಣ್ಣು ತಿನ್ನೋಕ್ಕಾಗಲ್ಲಪ್ಪ ನನಗೆ. ಅವು ಒಂದೊಂದು ಪಟ್ಟ ಹುಳ ಇರ್ತಾವೆ ಅದರೊಳಗೆ.
ನೀ ಭೂಮಿಯಿಂದ ಬೆಳೆದಿದ್ದೆಲ್ಲ ಹುಳ ಹುಳನೇ ಇರೋದು, ಅವಕ್ಕೆಲ್ಲ ಪಾಲಿರ್ತಾವ.
ಭೂಮ್ಯಾಗ ಭೂಮ್ಯಾಗ ಬೆಳೆದು ಎಲ್ಲ ಹುಳನೇ ಇರ್ತಾವೆ, ಆದ್ರೆ ನಮಗೆ ಅದು ತಿನ್ನೋಂಗಾಗಲ್ಲ.
ಹ್ಞೂ ಹೌದಾ?
ಹ್ಞೂ
ಕರೆಂಟ್ ಹಾಕು.
ಎದಕ್ಕೆ ಮಾರಿ ಕಾಣಕ್ಕೆ
ಹ್ಞೂ ಕಾಣ್ಬೇಕಲ್ಲ
ಬಾ.
ಆತಾ ತಡಿ ಹೊಟ್ಟೆಸ್ತ ಏನೋ ಹೊಟ್ಟಿದ್ದಿ ಇದ್ರಾಗ ಒಂದು ಎರಡು ಗಿಡ ತಕ ಒಬ್ಬರು ಹೋಗಿ ಹೇಳುವ ಸಿಮೆಂಟ್ ಬಗ್ಗೆ ಕೆಲಸ ಸ್ಟಾರ್ಟ್ ಮಾಡ್ತೀನಿ.
ಹ್ಞೂ
ಇಷ್ಟು ಸಿಮೆಂಟ್ ಇಳಿಸಿ ಅಂತ ಹೇಳಿ
ನೀನು ಹೇಳ್ಬಾರಪ್ಪಿ. ಯಪ್ಪಿ
ಎಲ್ಲಿತ್ತ
ಪಾಟು ಸಿಮೆಂಟು
ಐವತ್ತು ಚೀಲ ಐತೆ.
ಅಲ್ಲೋಗು. ಹ್ಞೂ
ನಾನು ಸ್ವಲ್ಪ ದಿನ ಕೆಲಸ ಮಾಡ್ಸೋದು ನಿಲ್ಲಿಸಿದ್ದೆ ಫ್ರೆಂಡ್ಸ್. ಇವಾಗ ಈಗ ಇವಾಗ ಕಲ್ಲು ಹಾಕ್ಸ್ಬೇಕಂತ ಹೇಳಿ ಸ್ವಲ್ಪ ದಿನ ಕೆಲಸ ನಿಲ್ಲಿಸಿದ್ದೆ ಫ್ರೆಂಡ್ಸ್.
ಜೋರಾಗಿ ಹೇಳು.
ಇವಾಗ ಕೆಲಸ ಸ್ಟಾರ್ಟ್ ಮಾಡ್ಬೇಕಂತ ಹೇಳಿ ಸಿಮೆಂಟ್ ಎಲ್ಲ ಏರ್ಸ್ಕೊಂಡೀನಿ, ಎಲ್ಲ ಮುಗ್ದೈತಿ, ಫಿಕ್ಸಿಂಗ್ ಆಗೈತಿ.
ಹ್ಞೂ
ಈಗ ಟೈಲ್ಸ್ ಹಾಕ್ಸಕ್ಕಂತ ಹೇಳಿ ಸಿಮೆಂಟ್ ಎಲ್ಲ ಏರ್ಸೀನಿ. ಇದೇ ನಮ್ಮ ಮನೆ. ಇನ್ನು ಸ್ವಲ್ಪ ದಿನದಾಗ ಎಲ್ಲ ರೆಡಿ ಮಾಡ್ಕೊಂಡು ಮನೆ ಒಳಗೆ ಬರ್ಬೇಕಂತ ಹೇಳಿ ಆಸೆ ಐತಿ.
ಹ್ಞೂ ಯಾವಾಗಿಂದ ಸ್ಟಾರ್ಟ್ ಮಾಡ್ತೀರಿ ಕೆಲಸ?
ಕೆಲಸ ಅಪ್ಪಿ ನಾಳೆಯಿಂದ ಮಾಡ್ಬೇಕಂತ ಆಸೆ. ಅಂದ್ರೆ ನನ್ನ ನಂಬ್ಕೊಂಡು ಇನ್ನೂ ಎರಡು ಎರಡು ದಿನ ಕೆಲಸ ಎಮರ್ಜೆನ್ಸಿ ಐತಿ, ಏನು ಮಾಡ್ಬೇಕಂತ ಗೊತ್ತಾಗ್ತಾ ಇಲ್ಲ ಕಣೆ.
ನಾಳೆ ದಾವಣಗೆರೆಗೆ ಹೋಗ್ಬೇಕು ಕಣಪ್ಪಿ.
ಬರೀ ನಿಂದೇ ಆಯ್ತಿಲ್ಲಪ್ಪಿ, ನಂದು ಹೇಳು. ನಂದು ನಾನು ನಂಬ್ಕೊಂಡು ಈಗ ಅವರು ಇವತ್ತು ಕ್ಯಾನ್ಸಲ್ ಮಾಡಿ ನಾಳೆ ಬ್ಯಾ ಬೇಡ ಅಂದ್ರೆ ಹೆಂಗಾಕತಿ ನೋಡೋಣ, ದೇವ್ರ ಇಟ್ಟಂಗೆ ಆಕತಿ.
ಹ್ಞೂ
ನೋಡಿ ಫ್ರೆಂಡ್, ಇಲ್ಲೇ ದೇವ್ರ ಮನೆ, ಇದು ದೇವ್ರ ಮನೆದು ಬಾಗಿಲ್ದು ಚೌಕಟ್ಟು ಇಟ್ಟಿಲ್ಲ. ಈಗ ಸುಮ್ಮನೆ ತಿಂಗಳು ಅಂತ ಹೇಳಿ ಇಟ್ಟಿಲ್ಲ. ನಾನೇ ರೆಡಿ ಮಾಡ್ತೀನಿ ಚೌಕಟ್ಟು. ಇಲ್ಲಿದೆ. ಹುಣ್ಣಿಮೆ ಮುಗೀತಲ್ಲ, ಈಗ ಇಡ್ಬೇಕು. ಇದು ಕಿಚನ್. ನಮ್ಮನೆ ಡಿಸೈನ್ ಓವರಾಗಿ ಬೇಡ ಅಂತ ಹೇಳಿ ಬಿಟ್ಟಿದ್ದೆ. ಇದು ಓಪನ್ ಬರ್ತಾ ಕಾಣ್ತೈತೆ ಅಂತ ಹೇಳಿ ನಮ್ಮ ಹುಡುಗನೇ ಒಬ್ಬನು ಏನಾರು ಒಂದು ಮಾಡೋಣ ಅಂತ ಹೇಳಿ ಇದು ಮಾಡಿದ್ವಿ ಅಷ್ಟೇ. ಆಯಿತಾ? ಎಲ್ಲ ಮನೆ ಫಿನಿಶಿಂಗ್ ಆಗೈತಿ.
ಹ್ಞೂ
ಕಲ್ಲೊಂದು ಹಾಕ್ಸಿ ಡೋರು ಇಂಡೋರ್ ಒಂದು ಫಿಕ್ಸ್ ಮಾಡಿದ್ರೆ ಮುಗೀತು. ಬೆಡ್ರೂಮು ಇವಾಗ ಸಿಮೆಂಟ್ ರೂಮು, ದೇವ್ರ ರೂಮು.
ಈಗ
ಏನು ಹಾಗೆ ಸಾಮಾನು ನಮ್ಗೆ ಗಾರೆ ಕೆಲಸ ಐತಲ್ಲ, ಸಾಮಾನು ಆಗೈತಿ.
ಇದು ಹಾಲು.
ಹಾಲು.
ಈಗ
ಸಿಮೆಂಟ್ ಇಡೋಕೆ ಗೋಡನ್ನು. ಇದು ಓಪನ್ ಕಿಚ್, ಇದು ಅಟ್ಯಾಚ್ ಬಾತ್ರೂಮ್.
ಈಗ
ಸುಮ್ಮನೆ ಈಗೂ ಅಟ್ಯಾಚ್ ಬಾತ್ರೂಮ್ ಇದು. ನಾನು ಇದನ್ನೂ ಒಂದು ಗಿಲಾವ್ ಮಾಡಿಲ್ಲ, ಅಂದರೆ ಪ್ಲಂಬರ್ ಕೆಲಸ ಆಗಿದ್ದಿಲ್ಲ. ಈಗೆಲ್ಲ ಫಿನಿಶಿಂಗ್ ಆಗೈತಿ, ಇವಾಗ ಮಾಡಬೇಕು. ಅದಕ್ಕೆ ಸಿಮೆಂಟೆಲ್ಲ ತರಿಸಿದ್ದು. ನಾಳೆಯಿಂದ ಮಾಡ್ಬೇಕಂತ ಅನ್ಸೈತಿ. ಆದರೂ ನಮ್ಗೆ ಬೇಕಾದದ್ದು ಒಂದು ಎರಡು ದಿನದ ಕೆಲಸ ಎಮರ್ಜೆನ್ಸಿ ಐತಿ, ಅದು ಮುಗಿಸ್ಕೊಂಡು ಬೇಕಾದ್ರೆ ಮಾಡಬೇಕು ಅಂತ. ಅದು ಈ ಕಡೆ ಒಂದು, ಈ ಕಡೆ
ಏನು
ಇಲ್ಲೊಂದು ಇದು ಇಟ್ಟಿದ್ರು ಕಣೆ, ಸ್ವಚ್ಛ ಗೊತ್ತೈತಿ.
ಏನು ಇಟ್ಟಿದ್ರು?
ಇಲ್ಲೊಂದು ಇದು ಏನಪ್ಪ ಅಂದ್ರೆ ಕರೆಂಟಿಂದ ಸ್ವಿಚ್ ಬೋರ್ಡ್. ಅವನು ತೆಗೆದಿಟ್ಟ ಕಣೆ, ಅವತ್ತು ಎಲ್ಲೇ ಇಟ್ಟ.
ಹ್ಞೂ
ಬಾ, ನೆಕ್ಸ್ಟ್ ಇಲ್ಲೇ ತೋರಿಸ್ತೀನಿ. ಇದು ಲೆಟ್ರಿನ್ ಗುಂಡಿ. ಇಲ್ಲಿ ಮಾಮೂಲಿ ಇಂಡಿಯನ್ ಸೆಟ್ ಬರ್ತೈತಿ. ಇಲ್ಲೇ ಲೆಟ್ರಿನ್ ಗುಂಡಿ, ಇದು ಲೆಟ್ರಿನ್ ಗುಂಡಿ. ಇಲ್ಲಿ ಮಾಮೂಲಿ ಒಂದು ಇಂಡಿಯನ್ ಸೆಟ್ಟು. ಆಮೇಲೆ ಇಲ್ಲೇ ಇದಕ್ಕೆ ಮೋಟ್ರಿಗೆ ಇದು ಮಾಡಿದ್ದು, ಅದೊಂದು ನಲ್ಲಿ ಇರಲಿ ಅಂತ ಹೇಳಿ.
ಹ್ಞೂ
ಇದು ಬಾತ್ರೂಮಿನ ನಲ್ಲಿ.
ಹ್ಞೂ
ಇಲ್ಲೊಂದು. ಆಮೇಲೆ ಇಲ್ಲೊಂದು, ಇಲ್ಲಿ ಇಲ್ಲಿ ಪಾಯಿಂಟ್ ಬಿಡ್ಸೀನಿ, ನನಗೆ ಬಟ್ಟೆ ಪಟ್ಟೆ ಸೆಳ್ಕೊಳ್ಳೋಕ್ಕೆ, ನೀರು ಇದು ಮಾಡೋಕ್ಕಂತ ಹೇಳಿ. ಆಮೇಲೆ ನೆಕ್ಸ್ಟ್ ಇಲ್ಲೇ ಇದು ಇಡೋಣ ಅಂತ ಹೇಳಿ ವಾಷಿಂಗ್ ಮಿಷಿನು. ನೀನು ನೋಡ್ರು ಒಳಗಿಡು ಅಂತಿದ್ದಿ. ಅದು ಆಮೇಲಿನ ಪ್ಲ್ಯಾನಿಂಗು. ಪೂರ್ತಿ ಇದು ಕವರ್ ಅದೇ ನೀನು ಇತ್ತಿಯಲ್ಲ, ಅದ್ರ ಮಟನ ಇದು ಪೂರ್ತಿ ಇದು ಆಕತಿ, ಕವರ್ ಆಕತಿ ಒಟ್ಟಾಗತ್ತೆ.
ಹ್ಞೂ
ಆ ನೆಕ್ಸ್ಟ್ ಇಲ್ಲಿ ಎರಡು ಜಾಗ ಇರೋದು ಅವ್ರು. ಇದರಿಂದ ನಮ್ಮ ಇದಕ್ಕೆ ಇದು ಪೂರ್ತಿ ಐತಲ್ಲ, ಅದನ್ನ ನಾನು ಕವರೇಜ್ ಮಾಡೋಣ ಅಂತಂದು ಅವಣ್ಣ ಏ ಹಿಂದ್ಗಡೆ ಬಿಲ್ಡಿಂಗ್ ಹಾಕತ್ತಿಲ್ಲ ಬೇಡ ಅಂತ ಅಂತ ಸುಮ್ಮನೆ ವೇಸ್ಟ್ ಯಾಕೆ ಮಾಡ್ಕೊಳೋದು ಅಂತೇಳಿ ಬೇಕಾದ್ರೆ ಉಳ್ದು ಇಟ್ಟಿಗೆ ಎಲ್ಲ ಇರ್ತಾವಲ್ಲ ಹಾಗೆ ಸುಮ್ಮನೆ ಜೋಡ್ಸೋಣ ಅಂತ ಹೇಳ್ತು.
ಹ್ಞೂ
ಇದು ಪೂರ್ತಿ ಪ್ಲಾಟ್ ಆದರೆ ಇಲ್ಲೇ ನನ್ಗೆ ಒಂದು ಕೋರ್ಸು ಒಂದು ನಾಲ್ಕು ಅಡಿ ಕಂಪೌಂಡ್ ಬರ್ತೈತಿ ಇಲ್ಲೇ ಕಟ್ಟೆ. ನೆಕ್ಸ್ಟ್ ಇಲ್ಲಿಂದ ಗೇಟ್ ಆಕತ್ತಿಲ್ಲ, ಫುಲ್ ಕವರ್ ಆಕತಿ.
ಹ್ಞೂ
ಇಲ್ಲಿಂದ ಪ್ಲಾಟ್ ಆಕತಿ, ಇಲ್ಲಿಂದ ಅಲ್ಲಿವರೆಗೂ ಜಾಗ ಫ್ರೀ ಆಕತಿ. ನೆಕ್ಸ್ಟ್ ಮೇಲ್ಗಡೆ ಬರ್ತಿ ನೋಡ್ಯಾರ.
ಹ್ಞೂ ಹ್ಞೂ
ಇದು ಮಾಮೂಲಿ ಅಂದರೆ ಎಂಟಡಿ ಆಳ, ಐದೂವರೆ ಐದೂವರೆ ಅಗಲ, ಎಂಟಡಿ ಆಳ ಇರೋದು.
ಹ್ಞೂ ಹ್ಞೂ
ಅದಕ್ಕಾಗಿ ಎಮರ್ಜೆನ್ಸಿಗೆ ಇದನ್ನ ಮುಚ್ಚಿದ್ದು. ನೆಕ್ಸ್ಟ್ ಚೇಂಬರ್ ತಂದು ಮುಚ್ಚಬೇಕು ಎಲ್ಲ ಫಿನಿಶಿಂಗ್ ಆದಮೇಲೆ. ಇದು ಟೇರ್ ಕೇಸು, ಇಲ್ಲಿ ಇದು ಬರ್ತೈತೆ ಗ್ಲಾಸ್ ಫಿಟ್ಟಿಂಗ್ಸ್ ಆಯಿತಾ.
ಹ್ಞೂ
ಇಲ್ಲಿಂದ ನಂದು ಗಾರೆ ಕೆಲಸದ ಸಾಮಾನು ಇಡೋಕ್ಕೆ ಅದಕ್ಕಾಗಿ ಮಾಡಿಸ್ಕೊಂಡಿರೋದು ಅದು ಆಯಿತಾ.
ಹ್ಞೂ
ಇದೊಂಚೂರು ನಾಳೆಯಿಂದ ನಾನೇ ಕೆಲಸ ಮಾಡೋಕೆ ಇಲ್ಲೊಂಚೂರು ಉಳ್ದೈತೆ ಅಷ್ಟೇ. ಹ್ಞೂ ಇದೇ ನಮ್ಮ ಅರಮನೆ, ಇದೇ ಮನೆ ಅಂದರೆ ಇದೇ, ಒಳಗೆ ಏನಿಲ್ಲ ಎಲ್ಲ ಇದೆ. ಪೂರ್ತಿ ಕ್ಲೀನ್ ಮಾಡಬೇಕು, ಇನ್ನೂ ಕ್ಲೀನ್ ಮಾಡಿಲ್ಲ. ಎಷ್ಟು ಕ್ಲೀನ್ ಮಾಡ್ಕೊಂಡು ಇಲ್ಲಿ ಮಾತ್ರ ಸಿಂಟೆಕ್ಸ್ ಇಡೋಕ್ಕೆ ಇದು ಇನ್ನು ಇದ್ರ ಮೇಲೆ ಒಂದು ಎರಡು ಕೋರ್ಸ್ ಬರ್ತೈತಿ.
ಹ್ಞೂ
ಒಂದು ಐದು ಅಡಿ ಆದ್ರೆ ಸಾಕು ಅಂದ್ರಪ್ಪ ಅಂದ್ರಲ್ಲ,
ಹ್ಞೂ
ಐದು ಅಡಿ ಅಂದ್ರೆ ಸಾಕು ಅಂತ ಅಂದರು.
ಹ್ಞೂ
ಅದಕ್ಕೆ ಹಾಂ
ಯಾರೋ ನಿಂತ್ಕೊಂಡು ನೋಡ್ತಿದ್ದಾರೆ.
ಗಣೇಶ್ ಗಣೇಶಪ್ಪ
ಹ್ಞೂ ನಮ್ಮ ಚಿಕ್ಕಪ್ಪನ,
ಗಣೇಶಪ್ಪ ಅಂದರೆ ಯಾರು?
ಅದೇ ನಮ್ಮ ಚಿಕ್ಕಪ್ಪನ ಅಂತ ಕೇಳಿದೆ.
ಹ್ಞೂ ನಿಮ್ಮ ಚಿಕ್ಕಪ್ಪನ ಫೋಟೋಸ್ ಚಿಕ್ಕಪ್ಪ ಇದೇ ಮನೆಗೆ ಬರೋದು. ನೆಕ್ಸ್ಟ್ ಇದ್ರ ಮೇಲೆ ಇದ್ರ ಮೇಲೆ ಒಂದು ಪ್ಲ್ಯಾನಿಂಗ್ ಇದೆ ಫ್ರೆಂಡ್ಸ್. ಯಾರ ಮುಂದೆ ನಾವಿನ್ನೂ ಹೇಳಿಲ್ಲ, ನೆಕ್ಸ್ಟ್ ಮಾಡ್ದಾಗ ಹೇಳ್ಕಂತೆ.
ಹ್ಞೂ
ಹೌದಾ?
ಹ್ಞೂ
ಆದರೂ ಎಷ್ಟು ಗಲೀಜಾಗೈತೆ ಮತ್ತೆ.
ಅದೇ ಅವ್ರದ್ದೆಲ್ಲ ಒಂದು ಸ್ವಲ್ಪ ಮುಗ್ದತ್ತಲ್ಲ, ಈ ಕಡೆ ಮಾಡ್ಯಾರಲ್ಲ, ಅದೇ ಕಿಟ್ಕಿದು ಮಾಡೋದಕ್ಕೆ ನೆಲ ಆಗಿರಂಗೆ ಕಾಣ್ತೈತಿ.
ಸಜ್ಜ ಸಜ್ಜ ಮಾಡಿಲ್ಲ, ಸಜ್ಜ ಮಾಡ್ಬೇಕಾದ್ರೆ ಅದನ್ನ ಮಾಡಬೇಕು. ಅವ್ರು ನೀನು ಬೇಡ ಬಿಡು ತೋರಿಸಿದ್ದು ಮತ್ತು ಅವ್ರು ನಾನು ಅಂತ ಹೇಳಿ ಅವ್ರ ಕೆಲಸ ಎಲ್ಲ ಫಿನಿಶಿಂಗ್ ಆಗಲಿ. ಒಂದು ಸಜ್ಜ ಇದು ನಮ್ಮ ಏನು ಎಲ್ಲ ಇದು ಆಗೈತಲ್ಲ, ಅದು ಪೂರ್ತಿ ಫಿನಿಶಿಂಗ್ ಆದಮೇಲೆ
ತಗೋ ತಿನ್ನು, ತಗೊಂಬಂದು. ಕಡಲೆ ಗಿಡ ಫ್ರೆಂಡ್ಸ್,
ನನಗೆ ಭಾಳ ಇಷ್ಟ.
ಅಲ್ಲಿಂದ ಇಲ್ಲಿಗೆ ತಗೊಂಬಂದೆ ರೀ.
ಮತ್ತೇನಪ್ಪಿ ಸಮಾಚಾರ?
ಹೋಗಿ ಅಷ್ಟು ಕ್ಲೀನ್ ಮಾಡೋಗು.
ಇದನ್ನು ಇದೆಲ್ಲ
ಹ್ಞೂ ಮತ್ತೆ ಯಾರು ಮಾಡ್ತಾರೆ?
ನೀನು ಮಾಡೋಣ ಬಿಡು.
ಪಾಪ ಇವತ್ತು ಶುಕ್ರವಾರ ಅಲ್ಲ, ಮನೆಗಿದ್ಯಾ,
ಹ್ಞೂ
ನಾನೇ ಮಾಡ್ಬೇಕಾಗಿತ್ತು.
ಮಾಡೋಣ ಮಾಡೋಣ, ಏನೋ ಟೈಮ್ ಐತೆ.
ಹೌದಾ?
ಹ್ಞೂ ನನಗೆ ಕೊಡಪ್ಪಿ.
ಹ್ಞೂ ಹ್ಞೂ
ಯಾಕೆ
ನಾ ಮಾಡ
ಕೊಡಪ್ಪಿ?
ಹೋಲಿ ಮತ್ತು ನಾನು ಒಟ್ಟಿಗೆ ಗೊಳ್ಳಂತ ಬಾತ್ರೂಮ್ ಓಡಾಡಕತ್ರೇನು ಮಲ್ಲಿ
ಬೇಕು.
ಬರೇಣ್ ಬೇಕಾ?
ಹ್ಞೂ
ಓಕೆ ಇಷ್ಟೇನಾ?
ಕಡಲೆ ಗಿಡ ಮಾರಕ್ಕೆ ಹೊಂಟಿದ್ದಿ ಇವತ್ತು.
ಹ್ಞೂ ನಾ ನಂಗೆ ಇಷ್ಟ ಅಂತ ಸ್ವಲ್ಪ ಜಾಸ್ತಿ ತಗೊಂಡಿದ್ದು ಅವ್ನು ನೋಡಿದ್ರ.
ಅವನು ನೀನು ಹಿಡ್ಕೊಂಡಿರೋ ಸ್ಟೈಲ್ ನೋಡಿ ಕಡಲೆ ಗಿಡ ಮಾರೋನು ಅನ್ಕೊಂಡಾನೆ, ಅದಕ್ಕೆ ಹತ್ತು ರೂಪಾಯಿ ಕೊಡುದೆ.
ಹ್ಞೂ ಹೌದಾ? ನಿಂದು ಹಿಡ್ಕಂಡು ಅವನ್ನ ತಗೊಂಡು ಇದನ್ನ ತಗೊಂಡೇನು ಯಪ್ಪ, ನಿಜವಾಗ್ಲೂ ಕಡೆ ಒಂದು ಪಾಪ ಆಗ್ಬಿಟ್ರೆ
ಬಂದು ನೋಡಿ ಕಾಟನ್ ಕ್ಯಾಂಡಿ ಸಬ್ಬಕ್ಕ ಪಸಂದ.
ಮಾಡ್ಯಾ?
ಹ್ಞೂ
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 ತಾಳೆ ನಿಂಗೂ ಗಿಡ ಕೊಡ್ತಾ ಇದ್ದಾನೆ.
ಏನು?
ನೀನು ನಿನ್ಗೆ ಜಾಸ್ತಿ ಕೊಟ್ಟಿದ್ದಪ್ಪಿ ನೋಡು, ನಾನು ಕಮ್ಮಿ ತಗೊಂಡ ನಿನ್ಗೆ ಜಾಸ್ತಿ.
ಅಯ್ಯೇ,
ತಳಗೆ ಬಿದ್ದಿದ್ದು ಅದು ಭೂಮಿ ತಾಯಿ ಪಾಲು.
ಇದು ಜಾಸ್ತಿ,
ಹ್ಞೂ
ಅದು ಕಮ್ಮಿ.
ಕಡಿಮೆ ಅಪ್ಪಿ, ಎಲ್ಲ ಸಿ ಇದು ಎಳೆ ಹೋದವಲ್ಲ, ಅದಕ್ಕೆ ಆ ಥರ ಬಲ್ತವದಾವ.
ಹೌದು, ಇದರ ಬಲ್ತವಿದಾವ.
ಇದು ಭೂಮಿ ತಾಯಿ ಪಾಲು ನಮ್ಗೆ ಬರ್ಬೇಕಿದು.
ಹೌದಾ?
ಹ್ಞೂ
ಒಂದು
ಯಾವುದು?
ಇದು
ಅದು ನಿಮ್ದು,
ಇದು ಇದು ಇದು
ಅದು ನಿಂದು, ಅದು ನಂದು, ಅದು ಭೂಮಿ ತಾಯಿದು.
ಕೆಳಗಿಳಿ ನೀನು. ಇಲ್ಲಿ ಬಾ, ಇಲ್ಲೆಲ್ಲಾರ ಕುತ್ಕೊಳ.
ಎಲ್ಲಿ ಕೂತಂತಿ? ಅದು ಗಲೀಜು ಗಲೀಜಾಗೈತಿ.
ಆದ್ರೆ ಆಯ್ತು, ಬಾಲ್ ಮೆಟ್ಲ ಮೇಲೆ ಕುತ್ಕೊಳ, ಮೆಟ್ಲ ಮೇಲೆ.
ಹ್ಞೂ ಮೆಟ್ಲ ಮೇಲೆ ಇವಳಿಗೆ ಬರೇ ನಾನು ಇಲ್ಲಿ ಕೂತಿದ್ದಕ್ಕೆ ಇದು ಹೊಟ್ಟೆ ಉರಿ ನಿನಗೆ. ಕೆಲಸ ನಾನು ಇಂಥ ಗಾಡಿ ಮೇಲೆ ಮಾಡ್ತೇನೆ ಅಂತ ಗೊತ್ತಿಲ್ಲ.
ನಾನು ಅದು ನೋಡಲ್ಲಲ್ಲ ಬಂದು.
ಹೌದಾ?
ಹ್ಞೂ ಆವಾಗ ನಾನು ನೋಡೇ ಇರಲ್ಲ.
ನೋಡು, ತೋರ್ಸು ನಮ್ಮ ಗಲೀಜು ಇಷ್ಟ ಆಗೈತಿ ಯವ್ವ ಅಂತ ಹೇಳು.
ಇಷ್ಟ ಆಗೈತಿ ಅಂದ್ರೆ ಆಗೈತಿ. ಪಕ್ಕದ ಮನೆಯವ್ರು ಮನೆ ಕಟ್ತಿದ್ದಾರೆ, ಅದೆಲ್ಲ ಮುಗೀಲಿ, ಆಮೇಲೆ ಕ್ಲೀನ್ ಮಾಡೋಣ.
ಇಲ್ಲಿ ಕೂತ್ಕೊಳ್ಳೋಣ.
ಹ್ಞೂ ಹ್ಞೂ ನಾನು.
ನಮ್ಮ ಸ್ವಂತ ಮನೆ ಇದ್ದರೆ ಎಷ್ಟು ಖುಷಿ ಆಗುತ್ತಲ್ಲ, ನಮಗಂತೂ ಇವತ್ತು ತುಂಬ ಖುಷಿ ಆಯಿತು. ಇವತ್ತು ಶುಕ್ರವಾರ ಅಲ್ಲ, ಹಾಗಾಗಿ ಮನೇಲಿದ್ದರು, ಹಾಗಾಗಿ ಮನೆ ಹತ್ರ ಹೋಗಿದ್ವಿ. ಕೆಲಸ ಸ್ಟಾರ್ಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ, ಹಾಗಾಗಿ ನಾಳೆಯಿಂದನೇ ಸ್ಟಾರ್ಟ್ ಮಾಡೋಣ ಅಂತ ಅಂದ್ಕೊಂಡಿದ್ರು, ಶನಿವಾರದಿಂದ ಮಾಡೋಣ ಅಂತ. ನಮಗೆ ಶನಿವಾರ ಒಂದು ಸ್ವಲ್ಪ ಕೆಲಸ ಇದೆ, ನೋಡಬೇಕು ಆಗುತ್ತಾ ಇಲ್ಲ ಗೊತ್ತಿಲ್ಲ. ಭಾನುವಾರ ತಪ್ಪಿದರೆ ಸೋಮವಾರದಿಂದ ಕೆಲಸ ಸ್ಟಾರ್ಟ್ ಮಾಡೋಣ ಅಂತ ಅಂದ್ಕೊಂಡಿದ್ದಾರೆ. ಇವಾಗ ಇವಾಗ ನಿಲ್ಲಿಸ್ಬಿಟ್ಟು ಇವಾಗ ಸ್ಟಾರ್ಟ್ ಮಾಡ್ತಾ ಇದ್ದಾರಲ್ಲ, ಹಾಗಾಗಿ ಶನಿವಾರ ಸ್ಟಾರ್ಟ್ ಮಾಡಬಾರ್ದು, ಶುಕ್ರವಾರನೇ ಏನಾದರೂ ಕೆಲಸ ಮಾಡಬೇಕು ಅಂತ ಹೇಳ್ತಿದ್ರು. ನೋಡೋದು ಹೇಗಾಗುತ್ತೋ ಹಾಗೆ ಮಾಡ್ತಾರೆ. ಹಾಗಾಗಿ ನೋಡ್ಕೊಂಬರೋಣ ಮನೆ ಹತ್ರ ಹೋಗಿ. ಸಿಮೆಂಟ್ ಏರ್ಸಿದ್ರ, ಕೆಲಸ ಮಾಡಿಸ್ಬೇಕು ಅಂಥೇಳಿ ಸಿಮೆಂಟ್ ಏರ್ಸಿದ್ರು. ಹಾಗಾಗಿ ನೋಡ್ಕೊಂಬರೋಣ ಬಾ ಅಂತ ಹೇಳಿ ಕರ್ಕೊಂಡೋಗಿದ್ರು. ಕಡಲೆಗಿಡ ಇದ್ವಲ್ಲ, ಹಾಗಾಗಿ ಅವನ್ನು ತಗೊಂಡು ತಿನ್ನೋಕ್ಕೆ ಅಂತ ಹೋಗಿದ್ವಿ. ನನಗಂತೂ ತುಂಬ ಖುಷಿ ಆಯಿತು ಈ ಥರ ಕುತ್ಕೊಂಡು ಮಾತಾಡ್ಕೊತ ತಿನ್ನೋದು ಎಷ್ಟು ಖುಷಿ ಅನ್ಸತ್ತಲ್ವ. ಹಾಗೆ ಟೈಲ್ಸ್ ಎಲ್ಲ ತರಬೇಕು. ನೆಕ್ಸ್ಟ್ ನಮ್ಮ ಮನೆಯದೇ ವೀಡಿಯೋಸ್ ಬರುತ್ತೆ. ಯಾರಾದರೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾಯಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ಮೇಲೆ ನಮ್ಮನೆ ಟೈಲ್ಸು, ಪೇಂಟಿಂಗು ಎಲ್ಲನೂ ತೋರಿಸ್ತೀನಿ. ಗೃಹ ಪ್ರವೇಶದ ಮಾಡೋದನ್ನು ಕೂಡ ಎಲ್ಲನೂ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಅಲ್ಲಿಂದ ಮನೆಗೆ ಬಂದು ಇವಾಗ ಸಂಜೆ ಆಗಿತ್ತು. ಹಾಗೆ ಪಾನಿಪುರಿ ತಿನ್ಕೊಂಡು ಬರೋಣ ಬಾ ಅಂತ ಕರ್ಕೊಂಡೋಗಿದ್ರು. ಇವಾಗ ಪಾನಿಪುರಿ ತಿನ್ನೋಕ್ಕೆ ಅಂತ ಹೋಗಬೇಕು. ಯಾವಾಗಾದರೂ ಈ ಥರ ಒಂದೊಂದು ಟೈಮ್ ರೇರಾಗಿ ಕರ್ಕೊಂಡು ಹೋಗ್ತಾ ಇರ್ತಾರೆ. ಈ ಈ ವಾರದಲ್ಲೇ ಅನಿಸತ್ತೆ ಒಂದೆರಡು ಟೈಮ್ ತಿಂದಿದ್ದು ಅಂತ, ಹೋದ ವಾರ ಈ ವಾರ ನಾನು.
ಪುರಿ.